ಬಿಸಿ ನೀರಿಗೆ ಸ್ವಲ್ಪ ಲೆಮೆನ್ನು, ಸ್ವಲ್ಪ ಹನಿ ಹಾಕಿ ಮಿಕ್ಸ್ ಮಾಡಿದ್ರೆ ಆಯಿತು. ಸ್ವಲ್ಪ ಥ್ರೋಟ್ ಇನ್ಫೆಕ್ಷನ್ ಇರೋದ್ರಿಂದ ಮಾಡ್ಕೊಂಡಿದ್ದೀನಿ. ಇವತ್ತು ಮಾರ್ನಿಂಗು ನಾಷ್ಟಕ್ಕೆ ಪುಳಿಯೋಗರೆ ಪುಳಿಯೋಗರೆ ಮಾಡ್ಕೊಂಡಿದ್ದೀನಿ. ವಾಯ್ಸ್ ಸ್ವಲ್ಪ ಕೋಲ್ಡ್ ಇರೋದ್ರಿಂದ ಈ ಥರ ಆಗಿದೆ. ಅದಾದಮೇಲೆ ಇವತ್ತೇನಾದರೂ ಒಂದು ಮಾಡ್ಕೊಳೋಣ ಅಂತ, ಜಾಮೂನ್ ಮಾಡೋಣ ಅಂತ ಮಾಡ್ಕೋತಾ ಇದ್ದೀನಿ. ಡಿಫ್ರೆಂಟಾಗಿ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಹಾಲು ಮತ್ತು ಎಮ್ ಟಿ ಆರ್ ಜಾಮೂನ್ನ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಂಡಿದ್ದೀನಿ. ಮಿಕ್ಸ್ ಮಾಡ್ಕೊ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಒಂದು ಹಾಫ್ ಆನ್ ಅವರ್ ಬಿಡಬೇಕು. ಅದು ಸಾಫ್ಟಾಗಿ ಬರಬೇಕಂದ್ರೆ ಹಾಫ್ ಆನ್ ಅವರ್ ಬಿಡಬೇಕು. ಅದಾದಮೇಲೆ ಏನು ಅಂದರೆ, ಈಗ ಡ್ರೈ ಗುಲಾಬ್ ಜಾಮೂನ್ನ ನಾರ್ಮಲಾಗಿ ಮಾಡಿ ಮಾಡಿ ನಮಗೂ ಬೋರ್ ಆಗಿಬಿಟ್ಟಿರುತ್ತೆ. ಈಗ ಡಿಫ್ರೆಂಟಾಗಿ ಏನಾದರೂ ಮಾಡೋಣ ಅಂತ ಮಾಡ್ತಾಯಿದ್ದೀನಿ. ಈಗ ಡ್ರೈ ಫ್ರೂಟ್ಸ್ನ ಚಿಕ್ಕ ಚಿಕ್ಕದಾಗಿ ಕಟ್ ಮಾಡ್ಕೊಂಡು, ಡ್ರೈ ಫ್ರೂಟ್ಸ್ ಅಂದರೆ ಬಾದಾಮಿ, ಗೋಡಂಬಿ, ಪಿಸ್ತಾನ ತುಂಬ ಸಣ್ಣದಾಗಿ ಕಟ್ ಮಾಡ್ಕೊಂಡಿದ್ದೀನಿ. ಪೀಸ್ ಪೀಸಾಗಿ ಒಂದು ಚಿಕ್ಕದಾಗಿ ಕಟ್ ಮಾಡ್ಕೊಂಡಿದ್ದೀನಿ, ಚಿಕ್ಕ ಚಿಕ್ಕ ಚಿಕ್ಕದಾಗಿ ನೋಡ್ಬೋದು ನೋಡಿ. ಅದನ್ನು ಕಟ್ ಮಾಡಿ ಇಟ್ಕೊಂಡು ಒಂದು ಬೌಲ್ ಥರ ಮಾಲ್ ಬೌಲ್ ಥರ ಮಾಡಿಕೊಂಡು ಅದರ ಒಳಗಡೆ ಡ್ರೈ ಫ್ರೂಟ್ಸ್ ಹಾಕಿ ಅದನ್ನ ಸ್ಕ್ವಯರ್ ಶೇಪಲ್ಲಿ ಮಾಡ್ಕೋಬೇಕು. ತೀರಾ ತುಂಬ ದೊಡ್ಡದಾಗಿ ಮಾಡ್ಕೊ ಮಾಡಬಾರ್ದು ಸ್ಕ್ವಯರ್ ಶೇಪು, ಸ್ವಲ್ಪ ಅದು ಬೇಯೋ ರೀತಿ ರೀತಿಯಲ್ಲಿ ಮಾಡ್ಕೊಬೇಕು. ಒಂದು ಏಳು ಮಾಡ್ಕೊಂಡಿದ್ದೀನಿ ನಾನು, ಒಂದು ಏಳು ಸ್ಕ್ವಯರ್ ಶೇಪಲ್ಲಿ ಮಾಡ್ಕೊಂಡಿದ್ದೀನಿ. ಇನ್ನು ಮಿಕ್ಕಿದ್ದೆಲ್ಲ ರೌಂಡ್ ಶೇಪಲ್ಲೇ ಮಾಮೂಲಿ ಗುಲಾಬ್ ಜಾಮೂನ್ ಹೇಗೆ ಮಾಡ್ತೀರೋ ಆ ಥರ ರೌಂಡ್ ಶೇಪಲ್ಲೇ ನಾನು ಮಾಡ್ಕೊಂಡಿದ್ದೀನಿ. ಹಾಂ, ಒಂದು ಹತ್ತು ಹನ್ನೊಂದು ಆಗಿರಬೇಕು. ಇದೊಂದು ಏಳು ಮಾಡ್ಕೊಂಡಿದ್ದೀನಿ. ಆದಮೇಲೆ ಬಾಣಲಿಗೆ ಒಂದು ಎಣ್ಣೆ ಹಾಕಿ ಅದನ್ನ ಕರ್ಕೋತಾ ಇದ್ದೀನಿ. ಲೋ ಫ್ಲೇಮಲ್ಲಿ ಇಟ್ಕೊಂಡೆ ನಾವು ಡೀಪ್ ಫ್ರೈ ಡೀಪ್ ಫ್ರೈ ಮಾಡಬೇಕು. ನೀವು ಹೈ ಫ್ಲೇಮಲ್ಲಿ ಇಟ್ಕೊಂಡು ಮಾಡಿದ್ರೆ ಎಲ್ಲ ಸೀದೋಗುತ್ತೆ. ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಫ್ರೈ ಮಾಡಿಕೊಂಡು ಇಟ್ಕೋತಾ ಇದ್ದೀನಿ. ಅದಾದಮೇಲೆ ಇನ್ನೊಂದು ಇದಕ್ಕೆ ಶುಗರ್ ಸಿರಪ್ ಮಾಡೋದಕ್ಕೆ ನೀರು ಮತ್ತು ಸಕ್ಕರೆ, ಏಲಕ್ಕಿನ ಹಾಕಿ ಕುದಿಸ್ಕೊತಾ ಇದ್ದೀನಿ. ಕುದಿಸ್ಕೊಂಡು ಅದಕ್ಕೆಲ್ಲ ಡ್ರೈ ಜಾಮೂನೆಲ್ಲ ಹಾಕಿ ಒನ್ ಅವರು ಹುನಿ ಹಾಕದೆ ಅದನ್ನೆಲ್ಲ ನೀರೆಲ್ಲ ಶುಗರ್ ಸಿರಪ್ ಎಲ್ಲ ಇಟ್ಕೋಬೇಕಲ್ವ. ಲಾಸ್ಟಲ್ಲಿ ಡ್ರೈ ಫ್ರೂಟ್ಸ್ ಹಾಕಿದ್ರೆ ಮುಗ್ದೇ ಹೋಗುತ್ತೆ.
ತುಂಬ ಸಾಫ್ಟಾಗಿ ಬಂದಿತ್ತು. ಅದೇ ಥರ ಬಾಯಿಗೆ ಹಾಕಿದ ತಕ್ಷಣ ಆ ಮಧ್ಯದಲ್ಲಿ ಏನು ಹಾಕಿರ್ತೀರೋ ಡ್ರೈ ಫ್ರೂಟ್ಸು ಅದೆಲ್ಲ ಕ್ರಂಚಿ ಕ್ರಂಚಿಯಾಗಿ ಬಾಯಿಗೆ ಸಿಗುತ್ತೆ. ಅದೊಂಥರ ತುಂಬ ಚೆನ್ನಾಗಿರುತ್ತೆ. ಮಾಮೂಲಿ ಈ ಜಾಮೂನ್ ಮಾಡ್ಕೊಂಡು ತಿನ್ನೋದ್ರಿಂದ ಮಾಡ್ಕೊಳೋದ್ರಿಂದ ಅಷ್ಟೊಂದೇನು ಜಾಮೂನು ಅಂತ ಅನಿಸುತ್ತೆ ಅಷ್ಟೇ. ಈ ಥರ ಒಂದು ಸತಿ ಏನಾದರೂ ಟ್ರೈ ಮಾಡಿಕೊಂಡು ಡ್ರೈ ಫ್ರೂಟ್ಸ್ ಎಲ್ಲ ಮಾಡ್ಕೊಂಡು ಅದರೊಳಗಡೆ ಹಾಕ್ಕೊಂಡು ಮಾಡ್ಕೊಂಡು ತಿಂದರೆ ತುಂಬ ಚೆನ್ನಾಗಿರುತ್ತೆ. ಈ ವಿಡಿಯೋ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ನನ್ನ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ. ಬಾಯ್.